ಮಲೆನಾಡು ನಾಣ್ಯ ಮತ್ತು ಅಂಚೆ ಚೀಟಿ ಸಂಗ್ರಾಹಕರ ಟ್ರಸ್ಟ್ ವತಿಯಿಂದ ಜನವರಿ ಹದಿನಾರು, ಹದಿನೇಳು ಹಾಗೂ ಹದಿನೆಂಟರಂದು ಮೂರು ದಿನಗಳ ಕಾಲ ಶಿವಮೊಗ್ಗ ವಿನೋಬನಗರ ಅರವತ್ತು ಅಡಿ ರಸ್ತೆಯ ಶಿವಮಂಗಳ ಸಮುದಾಯ ಭವನದಲ್ಲಿ ರಾಷ್ಟçಮಟ್ಟದ ನಾಣ್ಯ ನೋಟುಗಳು, ಅಂಚೆ ಚೀಟಿಗಳು ಹಾಗೂ ಅಪರೂಪದ ವಸ್ತುಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ದೇವದಾಸ್ ಎಸ್ ನಾಯಕ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತದ ವಿವಿಧೆಡೆಯಿಂದ ವಿಶ್ವವಿಖ್ಯಾತ ನಾಣ್ಯ ಸಂಗ್ರಾಹಕರು ಪಾಲ್ಗೊಂಡು ತಮ್ಮ ಸಂಗ್ರಹದ ಅಪರೂಪದ ರಾಜ ಮಹಾರಾಜರ ಆಳ್ವಿಕೆ ಕಾಲದ ಆಕರ್ಷಕ ಚಿನ್ನ, ಬೆಳ್ಳಿ, ತಾಮ್ರ ಹಾಗೂ ಸೀಸದ ನಾಣ್ಯಗಳನ್ನು ಇಲ್ಲಿ ಪ್ರದರ್ಶಿಸಲಿದ್ದಾರೆ ಎಂದರು. ಜೊತೆಗೆ ದೇಶ ವಿದೇಶದ ನಾಣ್ಯ ಮತ್ತು ನೋಟುಗಳು, ಪಾಲಿಮರ್ ಪ್ಲಾಸ್ಟಿಕ್ ನೋಟುಗಳು ಸೇರಿದಂತೆ ಭಾರತದಲ್ಲಿ ಬ್ರಿಟಿಷರು, ಪೋರ್ಚುಗೀಸರ ಆಳ್ವಿಕೆಯ ಕಾಲದ ನಾಣ್ಯಗಳು, ನೋಟುಗಳು, ಇನ್ನು ಸ್ವತಂತ್ರ ಭಾರತದ ನವೀಕೃತ ವಿಶೇಷ ನಾಣ್ಯ ನೋಟುಗಳು ಸಹ ಪ್ರದರ್ಶನದಲ್ಲಿ ಇರ್ತವೆ ಎಂದರು.
ನಡೆದಿತ್ತು. ಈ ಸಾರಿನೂ ಕೂಡ ಸುಮಾರು ಒಂದು ಲಕ್ಷ ಮಕ್ಕಳು ಬರ್ಬೋದು ಅಂತ ಒಂದು ಅಂದಾಜನ್ನು ಇಟ್ಕೊಂಡಿದ್ದೇವೆ. ನಮ್ಮ ಇದು ರಾಷ್ಟ್ರೀಯ ಮಟ್ಟದ ನಾಣ್ಯಗಳ ಸಂಗ್ರಹಣ, ಅದರದ್ದು ಎಕ್ಸಿಬಿಷನ್ನ ಇಟ್ಕೊಂಡಿದ್ದೇವೆ. ಅನೇಕರು ಬೆಂಗಳೂರಿನವರು, ಮಂಗಳೂರಿನವರು, ಉತ್ತರ ಭಾರತದವರು ಮ ಚಿನ್ನದ ನಾಣ್ಯಗಳ ಸಂಗ್ರಹವನ್ನು, ಬೆಳ್ಳಿಯ ವಿಶೇಷ ಸಂಗ್ರಹ ನಾಣ್ಯ ಸಂಗ್ರಹಗಳನ್ನು, ಅದು ಇಲ್ಲ, ಆವಾಗ ಹಿಂದಿನ ಕಾಲದಲ್ಲಿ ತಾಮ್ರ ಲೆಡ್ನಲ್ಲೇ ಕಾಯಿನ್ಸ್ ಆಗ್ತಾ ಇರೋದು.
ಉತ್ತರ ಭಾರತ, ತಾಮ್ರ ಮತ್ತು ಲೆಡ್.
ಅದರಲ್ಲಿ ವಿಶೇಷ ಕಾರ್ಯ ಕಾಯಿನ್ಸ್ಗಳನ್ನು ಎಕ್ಸಿಬಿಷನ್ನಿಗೆ ಇಡ್ತಾ ಇದ್ವಿ. ಸೊ ಅನೇಕರಿಗೆ ಈ ನ ಕಾ ನಾಣ್ಯಗಳನ್ನು ನೋಡಲಿಕ್ಕೆ ಸಾಧ್ಯ ಆಗದೆ ಇರೋರಿಗೆ ಇಲ್ಲಿ ಬಂದು ನೋಡ್ಬೋದು. ಮುಂದೆ ಅವರ ಹಾಬಿಯಾಗಿ ಕೂಡ ನಾಣ್ಯ ಸಂಗ್ರಹಣೆಯನ್ನು ಮಾಡಿಕೊಳ್ಳಿಕ್ಕೆ ಆಗುತ್ತೆ ಅಂತದ್ದು ನಮ್ಮ ಒಂದು ನಿರೀಕ್ಷೆ. ಈ ನಾಣ್ಯ ಸಂಗ್ರಹಣೆ ಜೊತೆಯಲ್ಲಿ ನಮ್ಮದು ಇದರಲ್ಲಿ ಪ್ಲಾಸ್ಟಿಕ್ ನೋಟು ಎಲ್ಲ ಥರದ ನಾಣ್ಯಗಳಿರುತ್ತೆ. ಹದಿನಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತುವರೆ ಗಂಟೆಗೆ ಶುಭಮಂಗಳ ಕಾ ಕಲ್ಯಾಣ ಮಂದಿರದಲ್ಲಿ ಈ ಇದರದ್ದು ಉದ್ಘಾಟನೆ ಇರುತ್ತೆ. ಉದ್ಘಾಟನೆಯನ್ನು ಬಿ ಬಿ ವೈ ರಾಘವೇಂದ್ರ ಮತ್ತು ಕೆ ಎಸ್ ಈಶ್ವರಪ್ಪ ಮಾಜಿ ಮುಖ್ಯಮಂತ್ರಿಗಳು, ವಿಧಾನ ಪರಿಷತ್ ಮಾಜಿ ಶಾಸಕರಾದ ರುದ್ರೇಗೌಡರು, ಧನಂಜಯ ಸರ್ಜಿಯವರು, ಕಿಮ್ಮನೆ ರೆಸಾರ್ಟ್ಸ್ನ ಕಿಮ್ಮನೆ ಜಯರಾಮ್ ಅವರು ಒಟ್ಟಾಗಿ ನೆರವೇರಿಸಲಿದ್ದಾರೆ. ನಾಣ್ಯ ಪ್ರದರ್ಶನವನ್ನು ಚನ್ನಬಸಪ್ಪನವರು, ನಮ್ಮ ಈಗಿನ ಶಾಸಕರು, ಅವರು ನೆರವೇರಿಸ್ತಾರೆ. ಹಾಗೆ ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ಸುಂದರೇಶ್ ಅವರು ಅಂಚೆ ಚೀಟಿ ಪ್ರದರ್ಶನವನ್ನು ಮಾಡಲಿಕ್ಕಿದ್ದಾರೆ.
ಈ ಸ್ಟಾಲ್ಸ್ ಬೇರೆ ಬೇರೆ ಡೀಲರ್ಸ್ ಬರ್ತಾರೆ.
ಅರುಣ್ ಬಿಟ್ರಿ ಅರುಣ್ ಬಿಟ್ರಿ ಅರುಣ್ ನೋಟುಗಳು ಪ್ರದರ್ಶನ.
ನೋಟುಗಳ ಪ್ರದರ್ಶನವನ್ನು ಡಿ ಎಸ್ ಅರುಣ್ ಅವರು ಮಾಡ್ತಾ ಇದ್ದಾರೆ.
ಶ್ರೀಕಾಂತ್ ಅವರು
ಶ್ರೀಕಾಂತ್ ಮತ್ತು ಜ್ಯೋತಿ ಪ್ರಕಾಶ್ ಹಾಗೂ ಕೆ ಇ ಕಾಂತೇಶ್ ಅವರು ಈ ಡೀಲರ್ಸ್ ಬರ್ತಾರೆ. ಆಮೇಲೆ ಅನೇಕ ಸಂಗ್ರಾಹಕರಿಗೆ to buy the requirement of coins ಹಾಗೂ ಎಕ್ಸ್ಚೇಂಜ್ ಆಫ್ ಕಾಯಿನ್ಸ್ಗೆ ಅನುಕೂಲ ಆಗುವ ರೀತಿಯಲ್ಲಿ ಅನೇಕ ಡೀಲರ್ಗಳು ಉತ್ತರ ಭಾರತದವರು, ನಮ್ಮ ಕರ್ನಾಟಕದವರು, ತಮಿಳುನಾಡಿಂದ ಬರ್ತಾ ಇದ್ದಾರೆ. ಹಾಗಾಗಿ ಅಷ್ಟೂ ಜನ ಸಂಗ್ರಾಹಕರಿರ್ಬೋದು, ಈ ಡೀಲ್ ಮಾಡಿ ಅದನ್ನು ಇಟ್ಕೊಳ್ಳೋದು, ವ್ಯಾಪಾರ ಮಾಡಲಿಕ್ಕೆ ಅವರ ಕಾಯಿನ್ ಸೆಲೆಕ್ಟ್ ಎಕ್ಸೆಸ್ ಇದ್ದರೆ ಮಾರ್ಬೋದು. ಎಲ್ಲ ಕಾರ್ಯಕ್ರಮ ಎಲ್ಲ ಅನುಕೂಲತೆ ಮಾಡೋದಕ್ಕೋಸ್ಕರ ಹನ್ನೆರಡು ವರ್ಷದ ನಂತರ ಶಿವಮೊಗ್ಗದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಐದನೇ ಬಾರಿಗೆ ಮಾಡ್ತಾಯಿದ್ವಿ.
ಐ ಐದನೇ ಬಾರಿ
ಇಷ್ಟಕ್ಕೆ ತಾವೆಲ್ಲರೂ.
ಅವರ ಬಂಗಾರದ ನಾಣ್ಯ ಪಾರ್ವತಿ, ಈ ಥರದ ಅಪರೂಪದ ರಾಮ ಲಕ್ಷ್ಮಣ ಸೀತೆ, ಈ ಥರ ನಾಣ್ಯಗಳನ್ನು ವಿಜಯನಗರ ಕಾಲದಲ್ಲಿ ಮುದ್ರಣ ಮಾಡಿದರು. ಆ ಥರ ನಾಣ್ಯಗಳು ನಮ್ಮ ಎಕ್ಸಿಬಿಷನ್ನಲ್ಲಿರುತ್ತೆ. ಹಾಗೆ ಮೈಸೂರು ಒಡೆಯರ್, ಮೈಸೂರು ಒಡೆಯರವರು ತಾಮ್ರದಲ್ಲಿ ಸಿಂಹ ಮತ್ತು ಆನೆನ, ಚಿನ್ನದಲ್ಲಿ ಶಿವಪಾರ್ವತಿನ ಮಾಡಿದರು. ನಂತರ ಬಂದ ಹೈದರಾಲಿ ಏನು ಮಾಡ್ದ, ಶಿವಪಾರ್ವತಿ ನಾಣ್ಯವನ್ನು ಕಂಟಿನ್ಯೂಷನ್ ಮಾಡಿ ಹಿಂದ್ಗಡೆ ಹೈ ಅಂತ ಮಾಡ್ಕೊಂಡ. ಟಿಪ್ಪು ಸುಲ್ತಾನ್ ಬಂದ ಮೇಲೆ ಎಲ್ಲನೂ ಬಿಟ್ಬಿಟ್ಟು ಬರೀ ಪರ್ಷಿಯನ್ ಲೆಜೆಂಡ್ ಮಾಡಿದರು. ಆನೆ ಒಂದು ಬಿಟ್ಟರೆ ಬೇರೆ ಏನು ಅವ್ರು ಬಳಸಲೇ ಇಲ್ಲ, ಎಲ್ಲ ಪರ್ಷಿಯನ್ ಲೆಜೆಂಡ್ ಬಳಸಿದ್ರು ಅವರು. ಹೀಗೆ ಆ ಥರ ಕನಕ. ಆಮೇಲೆ ಅಳು.